ಅಭ್ಯಾಸ ಎಂಟು. ಸರಳ ಪ್ರಶ್ನೋತ್ತರ ವಾಕ್ಯಗಳು. ವರ್ತಮಾನಕಾಲದ ಸರಳ ಪ್ರಶ್ನೋತ್ತರ ವಾಕ್ಯಗಳು. ಅವನು ಯಾರು? ಅವನು ರಾಮ. ಸಹ ಕಹ? ಸಹ ರಾಮಃ. ಅವಳು ಯಾರು? ಅವಳು ಸೀತಾ. ಸಾ ಕಾ? ಸಾ ಸೀತಾ. ಅದು ಏನು? ಅದು ಹಣ್ಣು. ತತ್ ಕಿಂ? ತತ್ ಫ. ಇವನು ಯಾರು? ಇವನು ರಾಮ. ಏಷಃ ಕಃ? ಏಷಃ ರಾಮಃ. ಇವಳು ಯಾರು? ಇವಳು ಸೀತಾ. ಏಷಾ ಕಾ? ಏಷಾ ಸೀತಾ. ಇದು ಏನು? ಇದು ಹಣ್ಣು. ಏತತ್ ಕಿಂ? ಏತತ್ ಫಲಂ. ವರ್ತಮಾನಕಾಲದ ಸರಳ ವಾಕ್ಯಗಳು. ರಾಮ ಇದ್ದಾನೆ. ರಾಮಃ ಅಸ್ತಿ. ಸೀತಾ ಇಲ್ಲ. ಸೀತಾ ನಾಸ್ತಿ. ಪುಸ್ತಕ ಇದೆ. ಪುಸ್ತಕಂ ಅಸ್ತಿ. ಲೇಖನಿ ಇಲ್ಲ. ಲೇಖನೀಂ ನಾಸ್ತಿ. ಸರಳ ಪ್ರಶ್ನೋತ್ತರ ವಾಕ್ಯಗಳು. ರಾಮ ಯಾರು? ಅವನು ರಾಮ. ರಾಮಃ ಕಃ? ಸಹ ರಾಮಃ. ಸೀತಾ ಯಾರು? ಅವಳು ಸೀತಾ. ಸೀತಾ ಕಾ? ಸಾ ಸೀತಾ. ಹಣ್ಣು ಯಾವುದು? ಅದು ಹಣ್ಣು. ಫಲಂ ಕಿಂ? ತತ್ ಫಲಂ. ಅವನು ರಾಮನೇ? ಹೌದು, ಅವನು ರಾಮ. ಸಹ ರಾಮಃ ವಾ? ಆಂ, ಸಹ ರಾಮಃ. ಅವಳು ಸೀತಾನಾ? ಇಲ್ಲ, ಅವಳು ಗೀತಾ. ಸಾ ಸೀತಾ ವಾ? ನ, ಸಾ ಗೀತಾ.